ನಾನು ಆ ಹುಡುಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದೀನಿ. ಅಮ್ಮನ ಹತ್ರ ಕೇಳೋದೊಂದೇ, ಆ ಹುಡುಗಿ ಸಿಕ್ಕಿದ್ರೆ ನನ್ನ ಬದುಕಿಸ್ಕೊಮ್ಮ, ಇಲ್ಲಾಂದ್ರೆ ನಾನು ತಗೊಂಬಿಡಮ್ಮ, ನನಗೆ ಅದನ್ನ ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ ಅಂತ ಒಂದು ವರ್ಷದಿಂದ ಹುಚ್ಚನಾಗ್ಬಿಟ್ಟಿದ್ದೀನಿ ಆ ಹುಡುಗಿಗೋಸ್ಕರ. ಅಂದರೆ ಅದು ಆ ಹುಡುಗಿಗೆ ಅರ್ಥ ಆಗ್ತಾ ಇಲ್ಲ ನನ್ನ ಪ್ರೀತಿ, ಬೇರೆ ಎಲ್ಲರಿಗೂ ಅರ್ಥ ಆಗ್ತಾ ಇದೆ, ದೇವ್ರಿಗೆ ಸಹ ಅರ್ಥ ಆಗ್ತಾ ಇದೆ, ಆ ಹುಡುಗಿಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಆ ಹುಡುಗಿಗೆ ಅರ್ಥ ಆದಂಗೆ ಮಾಡಮ್ಮ ಸಾಕು ಅಂತ ಅಮ್ಮನ ಹತ್ರ ಕೇಳ್ಕೊಂತ ಇದ್ದೆ. ನಾನು ಚಂದನ್ ಅಂತ ನನ್ನ ಹೆಸರು, ಕೋಲಾರ್ ಅಂತ, ಕೋಲಾರಿಂದ ಬಂದಿದ್ದೀನಿ. ಅಮ್ಮನ ಹತ್ರ ಎಲ್ಲ ಪಡ್ಕೊಳ್ಳೋದು ಎಲ್ಲ ನೋಡಿದ್ದೀನಿ, ಎಲ್ಲ ಕೆಲಸ ಆಗುತ್ತೆ. ಅಮ್ಮನ ಹತ್ರ ಬಂದು ಬೇಡ್ಕೊಂಬಂದ್ರೆ, ಅವ್ರ ಕಷ್ಟ ಹೇಳ್ಕೊಂಬಂದ್ರೆ ಎಲ್ಲ ನೆರವೇರುತ್ತೆ ಅಂತ ಗೊತ್ತು, ನಂಬಿಕೆ ಇಟ್ಕೊಂಡ್ ಬಂದಿದ್ದೀನಿ. ಪ್ರೀತಿ ಪಡ್ಕೊಳ್ಳೋದಕ್ಕೋಸ್ಕರ ಅಮ್ಮನ ಹತ್ರ ಬಂದಿದ್ದೀನಿ ಅಷ್ಟೇ. ಹೀಗೆ ಆ ಹುಡುಗಿ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ, ಅವಳು ನೂರು ವರ್ಷ ಅವಳ ಕನಸೆಲ್ಲ ಈಡೇರಲಿ ಅಂತ ಬಯಸ್ತೀನಿ. ಬಟ್
ಕನಸು ಅವಳನ್ನ ಪ್ರೀತಿ ಮಾಡೋದಿದ್ಯಾ?
ಅಷ್ಟೇ, ನನಗೆ ಅವಳು ಅವಳೊಬ್ಬಳು ಬಿಟ್ಟರೆ ನನಗಿನ್ನೇನು ಬೇಕು
ಪ್ರಪೋಸಲ್ ಮಾಡಿದ್ದೀರಾ?
ಮಾಡಿದ್ದೀನಿ. ಬಟ್ ಅಂದರೆ ಅವಳು ಅವ್ರ ಅಮ್ಮನಿಗೆ, ಅವರು ಬೇರೆಯವ್ರಿಗೆಲ್ಲ ಬೇರೆಯವ್ರಿಗೆಲ್ಲ ನನ್ನ ಪ್ರೀತಿನ ಟಾರ್ಚರ್ ಅನಿಸ್ತಿದೆ, ಹಿಂಸೆ ಅನಿಸ್ತಿದೆ. ಬಟ್ ನಾನು ವಿಚಾರಿಸಿದೆ ಎಲ್ಲರ ಕಡೆನೂ, ನನ್ನ ಪ್ರೀತಿ ಹಿಂಸೆ ಟಾರ್ಚರ್ ಅಂತಿದಾರಲ್ಲ ಅವ್ರು ಹೆಂಗೆ ಅಂತ. ಬಟ್ ಬಟ್ ಅವ್ರು ನೋಡಿದ್ರೆ ನಾನು ಪಬ್ಲಿಕ್ಕಿಂದ, ಬಟ್ ನನ್ಗೆ ಗೊತ್ತಿರೋರ ಹತ್ರ ಇಂದ ಕೇಳಿದ ತಕ್ಷಣ ನಿಜವಾದ ಪ್ರೀತಿ ಯಾವತ್ತಿದ್ರು ಟಾರ್ಚರ್ ಅಂತಾನೆ ಅನ್ಸೋದು ಎಲ್ಲರಿಗೂ, ನೀನೇನು ತಲೆ ಕೆಡಿಸ್ಕೊಂಬೇಡ ಬಿಡು ಅಂದರು. ಬಟ್ ಅದಕ್ಕೋಸ್ಕರ ನನ್ನ ಪ್ರೀತಿ ಹಿಂಸೆ ಟಾರ್ಚರ್ ಆಗಿದ್ರೆ ಅಮ್ಮನ ಹತ್ರ ನಾನು ಬಿಟ್ಬಿಡ್ತೀನಿ ಅಂತ ಒಂದು ಚಾಲೆಂಜ್ ಹಾಕಿದೆ. ಅಮ್ಮನ ಹತ್ರ ಹಿಂದ್ಗಡೆ ಕೆಲಸ ಆಗಂಗಿದ್ರೆ ನಾವು ಲಕ್ಷ್ಮಿನ ಅಂಟಿಸ್ತೀರಿ ಗೋಡೆಗೆ, ಅದು ಹ್ಞೂ ಕಾಯಿನ್ನ.
ಓಕೆ
ಬಟ್ ಅದನ್ನು ಅಮ್ಮ ನಾನೇನಾದರೂ ಹುಡುಗಿಗೆ ಟಾರ್ಚರ್ ಅನ್ಸಿದ್ರೆ ನಿನ್ನ ಮನ್ಸಿಗೆ ಅದನ್ನು ಹಿಡ್ಕೊಂಬೇಡಮ್ಮ ಬಿಟ್ಟಾಕು ಅಂದೆ. ಬಟ್ ಅದು ಟಾರ್ಚರ್ ಅನ್ಸಿಲ್ಲ, ಅಮ್ಮ ಹಿಡ್ಕೊಂಡ್ರು. ಅದಕ್ಕೋಸ್ಕರ ಅಮ್ಮನ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೀನಿ, ನನ್ನ ಪ್ರೀತಿ ಉಳಿಸ್ಕೊಡುತ್ತಾರೆ ಉಳಿಸ್ಕೊಡುತ್ತಂತ. ಸೊ ಅಷ್ಟೇ, ನಾನು ಚಿರಋಣಿಯಾಗಿರ್ತೀನಿ ಅಮ್ಮನಿಗೋಸ್ಕರ. ನನ್ನ ಪ್ರೀತಿನ ಉಳಿಸ್ಕೊಟ್ರೆ ನಾನು ಸಾಯೋವರೆಗೂ ನಾನು ಅಮ್ಮನ ಹತ್ರ ಬರ್ತೀನಿ. ನನ್ನ ಅಂದರೆ ನನ್ನ ಮಕ್ಕಳನ್ನೂ ಕಳಿಸ್ತೀನಿ, ಆದರೆ ಅಂದರೆ ನನ್ನ ಪ್ರೀತಿನ ಉಳಿಸ್ಕೊಟ್ಟಿಲ್ಲ ಅಂದರೆ ನಾನು ಅಮ್ಮನ ಹತ್ರ ಬರಲ್ಲ ಅಷ್ಟೆ.
ಓಕೆ. ಈಗ ಏನ್ ಅನ್ಸುತ್ತೆ ಇವಾಗ? ಅಮ್ಮ ಈಡೇರ್ತಾಳೆ ಅನ್ಸುತ್ತಾ?
ಸೊ ಅಮ್ಮನ ಹತ್ರ ಬಂದಾಗಿಂದನೂ ಸ್ವಲ್ಪ ನೂರಕ್ಕೆ ಒಂದು ಹತ್ತು ಪರ್ಸೆಂಟ್ ಕೆಲಸ ಆಗಿದೆ.
ಹ್ಮ್.
ಸೊ ಇನ್ನೂ ಆಗಲಿ ಅಂತ ನಾನು ಬಯಸ್ಕೊತೀನಿ. ಅದ್ರ ಅದು ಬಿಟ್ಟರೆ ನನಗಿನ್ನೇನು ಬೇಕಾಗಿಲ್ಲ. ಅಮ್ಮನ ಹತ್ರ ಆ ಪ್ರೀತಿ ಒಂದೇ ನಾನು ಕೇಳೋದು, ಇನ್ನು ಅದನ್ನು ಕೊಟ್ಟರೆ ಸಾಕಮ್ಮ, ಇನ್ನೇನು ಕೊಡಬೇಡ ನನಗೆ.
ಓಕೆ, ಅವ್ರಿಗೆ ಹೆಸರೇನು?
ಆ ಹುಡುಗಿ ಹೆಸರು ಕಾ ಆ ಹುಡುಗಿ ಹೆಸರು ಕಾರ್ತಿ ಅಂತ,
ಕಾರ್ತಿಕ್ ಅಂತ. ಎಲ್ಲಿರೋದು ಅವರು?
ಊರೇ.
ಸೊ ಆ ಹುಡುಗಿ ನೇರವಾಗಿ ತಲುಪಿಸ್ತಾರೆ ಈ news ನೋಡಿದ್ರೆ ಆ ಹುಡುಗಿ. ಸೊ ನೋಡ್ಕೊಂಡು ನಿಮ್ಗೊಂದು ಕಾಲ್ ಮಾಡ್ಬೇಕು ಇವಾಗ. ಓಕೆ, ಇಷ್ಟು ದೊಡ್ಡ ವರ.
ಅಂದರೆ ನಾನು ಆ ಹುಡುಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದೀನಿ. ಅಮ್ಮನ ಹತ್ರ ಕೇಳೋದೊಂದೇ, ಆ ಹುಡುಗಿ ಸಿಕ್ಕಿದ್ರೆ ನನ್ನ ಬದುಕಿಸ್ಕೊಮ್ಮ, ಇಲ್ಲಾಂದ್ರೆ ನಾನು ತಗೊಂಬಿಡಮ್ಮ, ನನಗೆ ಅದನ್ನ ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ ಅಂತ ಒಂದು ವರ್ಷದಿಂದ ಹುಚ್ಚನಾಗ್ಬಿಟ್ಟಿದ್ದೀನಿ ಆ ಹುಡುಗಿಗೋಸ್ಕರ. ಅಂದರೆ ಅದು ಆ ಹುಡುಗಿಗೆ ಅರ್ಥ ಆಗ್ತಾ ಇಲ್ಲ ನನ್ನ ಪ್ರೀತಿ, ಬೇರೆ ಎಲ್ಲರಿಗೂ ಅರ್ಥ ಆಗ್ತಾ ಇದೆ, ದೇವ್ರಿಗೆ ಸಹ ಅರ್ಥ ಆಗ್ತಾ ಇದೆ, ಆ ಹುಡುಗಿಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಆ ಹುಡುಗಿಗೆ ಅರ್ಥ ಆದಂಗೆ ಮಾಡಮ್ಮ ಸಾಕು ಅಂತ ಅಮ್ಮನ ಹತ್ರ ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಓಕೆ, ಆಕೆ ಏನು ಓದ್ತಾ ಇದ್ದಾಳೆ?
ಇವಾಗ ಇಂಜಿನಿಯರಿಂಗ್ ಮಾಡ್ತಾ ಇರೋ, ನಾನು ಡಿಗ್ರಿ ಮಾಡ್ತಾ ಇದ್ದೀನಿ.
ನೀವೇನು ಮಾಡ್ತಾ ಇದ್ದೀರಾ? ಡಿಗ್ರಿ ಮಾಡ್ತಾ ಇದ್ದೀರಾ. ಸೊ ಮಾತಾಡ್ಸಿದ್ರಾ?
ಮಾತಾಡ್ಸಿ.
ಕಂಕಣ ಬಗ್ಗೆ ವಿಳಂಬ ಆಗ್ತೈತೆ, ಆದಷ್ಟು ಬೇಗ ಕಂಕಣ ಬಗ್ಗೆ ಕಲಗಬೇಕು, ಮದುವೆ ಆಗ್ಬೇಕು. ಆಗತ್ತಾ? ಬದುಕೊಡು. ಇಲ್ಲ ದೋಷ ಆಯ್ತಾ? ಎಳ್ಕೊಡ್ತಾ ಇದ್ದೀನಿ.
ಇದು wrightnews.